ನಾಗರಬಾವಿ ಎಂ ಮೈನ್ ರೋಡಲ್ಲಿ ಮಾವಿನ ಮರದ ಕೊಂಬೆಗಳೆಲ್ಲ ಗಾಳಿಗೆ ಬಿದ್ದಿದೆ. ಸೊ ಕಾರ್ ಮೇಲೆಲ್ಲ ಬಿದ್ದಿದೆ ನೋಡಿ, ಯಾವ ಥರ ಬಿದ್ದಿದೆ ನೋಡಿ ನಮ್ಮ ಮನೆ ಹತ್ರ. ನಮ್ಮ ರೋಣಿ ನೋಡಿ ವಿಂಡೋದಲ್ಲಿ ನೋಡ್ತಾನೆ. ಮಳೆ ಜೋರಾಗಿ ಬಂತಲ್ವಾ, ಹಾಗೆ ಮಿಂಚು ಸಿಡಿಲು ಎಲ್ಲ ಇದೆ. ಸೊ ಏನು ಇದು ನೋಡ್ತಾ ಇದೆ, ಯಾವಾಗದಿಂದ ನೋಡ್ತಾ ಇದೆ ಕುತ್ಕೊಂಡು. ಫುಲ್ಲು ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಮಳೆ. ಇವನು ಕುತ್ಕೊಂಡು ನೋಡ್ತಿದ್ದಾನೆ. ಏನು ರೋಣಿ ಅದು? ಹಾಂ, ಸಿಡಿಲು ಬರ್ತಾ ಇದೆಯಾ? ಹಾಂ, ಓಹೋ, ಸಿಡಿಲು ಬಡೀತಾ ಇದೆ, ಮಿಂಚಿಂಗ್ ಬರ್ತಾ ಇದೆ. ಮಿಂಚು ಬಂದಾಗ ಬಂದಾಗ ನೋಡ್ತಾವನೆ. ನಮ್ಮ ಮನೆ ಪಕ್ಕ ಮರ ಬಿದ್ದಿದೆ ನೋಡಿ, ಆ ಮನೆ ಹತ್ರ ಮರ ಬಿದ್ದಿದೆ, ದೊಡ್ಡ ಮರ ಅದು. ಅಂಕಲ್ ನೋಡ್ತಿದ್ದಾರೆ. ನಮ್ಮ ರೋನಿನೂ ಕುತ್ಕೊಂಡು ನೋಡ್ತಿದ್ದಾನೆ. ರೋನಿ, ರೋನಿ ಇಲ್ಲಿ ನೋಡು. ರೋನಿ, ಯಾರದು? ಓಹೋ ಓಹೋ ಓ, ಯಾರು ರೋನಿ? ಅದೆಲ್ಲ ಬಿದ್ದಿದೆ, ಅದರ ಕೊಂಬೆ ಎಲ್ಲ ಕೆಳಗಡೆ ಬಿದ್ದಿದೆ. ಸಿಕ್ಕಾಪಟ್ಟೆ ಮಳೆ ಬಂತು. ರೋಣಿ ಕುತ್ಕೊಂಡು ನೋಡ್ತಾವನೆ, ಅವನಿಗೆ ಗೊತ್ತಿಲ್ಲ. ಸೊ ಮಿಂಚು ಗುಡುಗು ಅದೆಲ್ಲ ಏನೂ ಗೊತ್ತಿಲ್ವಲ್ಲ, ಫಸ್ಟ್ ಟೈಮ್ ನಮ್ಮ ರೋಣಿಗೆ. <laughs> So cute. ಏನು ನೋಡ್ತಿದ್ದೀ ರೋಣಿ? ಹಾಂ, ಮಳೆ ಬರ್ತಿದೆಯಾ?